ಸ್ವಾಮೀಜಿ ಅಮ್ಮ ಮುಕ್ತಾಂಬಿಕೆಯವರಿಗೆ ಶತಸಾವಿರ ಪ್ರಣಾಮವನ್ನು ಅರ್ಪಿಸುತ್ತಾ, ಹಾಗೂ ರಾಷ್ಟ್ರಾಧ್ಯಕ್ಷರಾದಂಥ ಪಂತರು ಹಾಗೂ ಎಲ್ಲ ನನ್ನ ಆತ್ಮೀಯ ಜ್ಯೋತಿಷ್ಯ ಬಾಂಧವರೇ, ಬಹುಶಃ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಅಂತ ಹೇಳಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಜ್ಯೋತಿರ್ಲಿಂಗದ ಸನ್ನಿಧಾನದಲ್ಲಿ ಈ ಒಂದು ಮಹಾಸಭೆ ಮಾಡ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು ನಮ್ಮ ಭಾಗ್ಯ. ಆದ್ರೆ ಒಂದೆರಡು ಮಾತನ್ನ ಆಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಕನ್ನಡದಲ್ಲಿ ಮಾತಾಡುದು, ಅದನ್ನ ಕೆಲವು ಪಾಯಿಂಟ್ ಅನ್ನ ವಿದ್ವಾನ್ ಕೇಶವಮೂರ್ತಿ ಭಾರ್ಗವಾಚಾರ್ಯರಿಗೆ ಹೇಳ್ತಾರೆ. ಜ್ಯೋತಿಷ್ಯದ ಬಗ್ಗೆ ಒಂದೆರಡು ಮಾತನಾಡ್ತೇನೆ. ಜ್ಯೋತಿಷ್ಯ ರತ್ನ ಇರಬಹುದು, ಅಥವಾ ಜ್ಯೋತಿಷ್ಯ ಚೂಡಾಮಣಿ ಇರಬಹುದು, ಅಥವಾ ವಾಸ್ತು ತಜ್ಞ ಇರಬಹುದು, ಬೇರೆ ಬೇರೆ ಆ, ವಿಶೇಷವಾದಂತಹ ಬಿರುದು ಬಾವಳಿಗಳನ್ನ ಪಡೆಯಬಹುದು. ಆದ್ರೆ ಜ್ಯೋತಿಷ್ಯ ಎನ್ನುವಂತಹದ್ದು ಈಗ ಇತ್ತೀಚಿನ ದಿನಗಳಲ್ಲಿ ಅಪಹಾಸ್ಯಕ್ಕೆ ತುತ್ತಾಗುತ್ತಾ ಉಂಟು. ಕೆಲವರೆಲ್ಲ ದುಂದು ರೀತಿಯಲ್ಲಿ ಯಾವುದಂದ್ರೆ ಹತ್ತು ಸಾವಿರ ಖರ್ಚಾಗುವಂತ ಸಂದರ್ಭದಲ್ಲಿ ಒಂದು ಲಕ್ಷ ವೆಚ್ಚ ಮಾಡ್ತಾರೆ. ನಮ್ಮಲ್ಲಿ ಯಾಕಂತ ಹೇಳಿದ್ರೆ ಯಾವ ಜ್ಯೋತಿಷ್ಯ ಆಗ್ಲಿ ಪುರದ ಹಿತವನ್ನೇ ಬಯಸುವ ಪುರೋಹಿತ ಹಾಗಿರ್ಬೇಕೇ ವಿನಃ ಪುರದ ಜನರನ್ನ ವಂಚನೆ ಮಾಡಿಯೋ ಅಥವಾ ಅವರ ಒಂದು ಸುಲಿಗೆ ಮಾಡಿ ನಾವು ಯಾವುದೇ ಪೂಜೆ ಪುರಸ್ಕಾರವನ್ನು ಮಾಡಬಾರದು. ಯಾಕಂತ ಹೇಳಿದ್ರೆ ಯಾವ ಸೇವಾರ್ಥಿಗಳು ಯಾವ ಪೂಜೆಯನ್ನ ಮನೆಯಲ್ಲಿ ನಾವು ಮಾಡ್ತೇವೋ, ನಾವು ಮಾಡಿದಂತಹ ಪೂಜೆಯಲ್ಲಿ ಸಮರ್ಪಕವಾದಂತಹ ಪೂಜೆಯನ್ನು ನಾವು ಮಾಡಿದ್ದೆ ಹೋದಂತಾದ್ರೆ ಇಪ್ಪತ್ತೈದು ಪರ್ಸೆಂಟ್ ಪುಣ್ಯ ನಮಗೂ ಸಿಗ್ತದೆ, ಎಪ್ಪತ್ತೈದು ಪರ್ಸೆಂಟ್ ಸೇವಾರ್ಥಿಗಳಿಗೆ ಹೋಗ್ತದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಬಹುಶಃ ಗೃಹ ಪ್ರವೇಶ ಮಾಡಲಿಕ್ಕೆ ಸಾಮಾನ್ಯ ನಾನು ಗೃಹ ಪ್ರವೇಶ ಮಾಡಿದ್ರೆ ಐದು ಗಂಟೆ ಹೊತ್ತು ಬೇಕಾಗ್ತದೆ. ಮದುವೆ ಮಾಡುವುದಾದ್ರೆ ಸಾಮಾನ್ಯ ನಾಲ್ಕು ಗಂಟೆ ಹೊತ್ತು ಮದುವೆಗೆ. ಹೀಗೆ ಗಣಪತಿ ಹೋಮ ಮಾಡುವುದಾದ್ರೆ ಮೂರುವರೆ ಗಂಟೆ, ನವಗ್ರಹ ಶಾಂತಿ ಮಾಡುವುದಾದ್ರೆ ಮೂರುವರೆ ಗಂಟೆ, ಅಥವಾ ವಿಶೇಷವಾದಂತಹ ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಒಂದೊಂದು ಆ ಸಂದರ್ಭ ಇರ್ತದೆ, ಆ ಸಮಯ ಇರ್ತದೆ, ಅದನ್ನು ನಾವು ಹಾಳು ಮಾಡಬಾರ್ದು. ಕೆಲವರು ಏನ್ ಮಾಡ್ತಾರೆ, ಅರ್ಧ ಗಂಟೆಗೆ ಒಂದು ಗಣಪತಿ ಹೋಮ ಮಾಡಿ ಹೋಗ್ತಾರೆ. ಅದು ನಿಜವಾಗಿ ಅದು ಆ ಮನೆಗೆ ದೋಷವೇ. ಯಾಕಂತ ಹೇಳಿದ್ರೆ ಯಾರ ಮನೆಯಲ್ಲಿ ಆಗಲಿ ಯಾವ ಪೂಜೆ ಮಾಡಿದ್ರೆ ಅವರಿಗೆ ತೊಂದರೆ ಬರಬಾರದು. ಒಂದು ಮದುವೆಯನ್ನು ಮಾಡಿದ್ರೆ ಸರಿಯಾಗಿ ಆ ಮಂತ್ರವನ್ನು ನಾವು ಉಚ್ಚಾರಣೆ ಮಾಡಬೇಕು. ನಮಗೆ ಆ ಮಂತ್ರವನ್ನು ಹೇಳಲಿಕ್ಕೆ ಕಷ್ಟ ಆದ್ರೆ ಓದಿ ಆದ್ರೂ ಹೇಳಬೇಕು. ಸರಿಯಾಗಿ ನಾವು ಮದುವೆಯನ್ನ ಮಾಡಿಸಿದ್ದೇ ಹೋದಂದ್ರೆ ಯಾವುದೇ ಕಾರಣಕ್ಕೂ ಡೈವರ್ಸ್ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಅವರಿಗೆ ಸಂತಾನ ಭಾಗ್ಯ ಆಗದೇ ಇರುವುದಿಲ್ಲ. ಒಂದು ಮನೆ ಗೃಹ ಪ್ರವೇಶ ಮಾಡಿದೆ ಹೋದಂತಾದ್ರೆ ವಿಶೇಷವಾಗಿ ಒಂದು ವರ್ಷದ ಒಳಗೆ ಆ ಗೃಹ ಪ್ರವೇಶ ಮಾಡಿದಂತ ಮನೆಯ ಯಜಮಾನ ಸಾಯಬಾರದು. ಸತ್ರೆ ಪುರೋಹಿತ ಮಾಡಿದ ಪೂಜೆ ಸರಿ ಇಲ್ಲ ಅಂತ ಆಗ್ತದೆ. ಹಾಗಾಗಿ ನಮ್ಮ ಪದ್ಮ ಬ್ರಾಹ್ಮಣರು, ಮೂಲ ಬ್ರಾಹ್ಮಣರು ಯಾವುದೇ ಕಾರಣಕ್ಕೂ ಯಾವುದೇ ಪೂಜೆ ಮಾಡುವಾಗಲೂ ಆ ಆ ಸಂಪ್ರದಾಯಬದ್ಧವಾಗಿ ಪರಿಹಾರ ಯಾವ ಸಂಸ್ಕೃತ ಶ್ಲೋಕವನ್ನ ನಿಮ್ಮ ನಿಮ್ಮ ಭಾಷೆಯಲ್ಲಾದ್ರೂ ಅವರಿಗೆ ಅರ್ಥೈಸಿಕೊಂಡು ಹೇಳುದಾದ್ರೆ, ಮದುವೆ ಆಗುವಾಗ, ಸಪ್ತಪದಿ ತುಳಿಯುವಾಗ, ಧಾರೆಯನ್ನು ಎರೆಯುವಾಗ ಅದರ ಪೂರ್ಣ ಅರ್ಥ ವಿವರವನ್ನು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅವರು ಮತ್ತೆ ಡೈವರ್ಸ್ ಆಗುದಿಲ್ಲ. ಹಾಗಾಗಿ ನಮ್ಮ ಯಾಕಂತ ಹೇಳಿದ್ರೆ ಈಗ ಹೆಚ್ಚಿನ ಕಡೆ ಪುರೋಹಿತರೆಲ್ಲ ವಸೂಲಿ ಮಾಡ್ಲಿಕ್ಕೆ ಆರಂಭ ಮಾಡಿದ್ದಾರೆ. ಅದು ಆಗಬಾರದು. ನಾವು ಸಂಭಾವನೆಯಾಗಿ ಪಡೆಯಬೇಕೇ ವಿನಃ ಲಂಚ ಪಡೆಯಬಾರದು. ಒಂದು ಗಣಪತಿ ಹೋಮ ಮಾಡಿದ್ರೆ ನಾನು ನಾನ್ ಕೇಳುದು ನನ್ನ ವಿಧಾನ ಹೇಗೆ, ಇಂತಹ ಮನೆಗೆ ಹೋಗ್ಬೇಕಾದ್ರೆ ಒಂದು ಎಷ್ಟು ಹಣ ಕೊಡ್ಬೇಕು ಅಂತ ಕೇಳಿದ್ರೆ, ನಾನು ಕಾರ್ ತಕೊಂಡು ಬಂದ್ರೆ ಐನೂರು ರೂಪಾಯಿ ಪೆಟ್ರೋಲ್ ಚಾರ್ಜ್ ಮಾತ್ರ ಹೇಳುವ ಅಧಿಕಾರ ನಮ್ಗೆ. ಪೂಜೆ ಮಾಡಿದ ಚಾರ್ಜ್ ಯಾವುದೇ ಕಾರಣಕ್ಕೂ ಹೇಳಬಾರ್ದು. ಪೂಜಾ ಗೃಹದವರು ಏನು ಪ್ರೀತಿಯಿಂದ ಕೊಟ್ಟಿದ್ದಾರೋ ಆ ಪ್ರೀತಿಯಿಂದ ನಾವು ಸ್ವೀಕಾರ ಮಾಡಿದ್ದೆ ಹೌದಂತಾದ್ರೆ ಅದು ನಮಗೆ ಪುಣ್ಯ ಸಿಗ್ತದೆ. ಇಪ್ಪತ್ತೈದು ಪರ್ಸೆಂಟ್ ಪುಣ್ಯ ನಮ್ಮ ಕುಟುಂಬಕ್ಕೆ ಸಿಗ್ತದೆ. ಹಾಗಾಗಿ ಪುರೋಹಿತ ಸಂಘದವರೇ ಇರಲಿ, ಯಾರೇ ಇರಲಿ, ಪೂಜೆ ಪುರಸ್ಕಾರ ಮಾಡುವವರು ಆ ತುಂಬಾ ಬಡವರಿದ್ರೆ ಅವರಿಗೆ ನಾವು ಹಣ ಕೊಡದೇ ಅವ್ರು ಕೊಡದೇ ಇದ್ರು ನಾವು ಪೂಜೆ ಮಾಡಿ ಬರ್ಬೇಕು. ಯಾಕಂದ್ರೆ ಒಂದು ಉದಾಹರಣೆ ಹೇಳಿ ನಾನು ಮುಗಿಸ್ತೇನೆ. ಒಂದು ತುಂಬಾ ಗ್ರಾಚಾರ ಕೆಟ್ಟಂತ ಒಂದು ಕುಟುಂಬ, ಅದು ಉದಾಹರಣೆ ಆ ಕೇಶವಾಚಾರ್ಯ ಹೇಳ್ತಾರೆ ಕಡೆ. ಯಾಕಂತ ಹೇಳಿದ್ರೆ ಆ ಕುಟುಂಬದಲ್ಲಿ ಒಂದು ನವಗ್ರಹ ಶಾಂತಿ ಮಾಡ್ಬೇಕಾದ್ರೆ ಮನೆಯವರಿದ್ದವರಿಗೆಲ್ಲ ದೋಷ ಉಂಟು, ಸಂಧಿ ಶಾಂತಿ ಉಂಟು, ನವಗ್ರಹ ಶಾಂತಿ ಉಂಟು, ಮಾಡ್ಬೇಕಾದ್ರೆ ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಉಂಟು. ನಾನು ಹೇಳಿದೆ ಒಂದು ಎರಡು ಸಾವಿರ ಪೂಜೆದ ಸಾಮಾನು ತನ್ನಿ, ನಾನು ಪೂಜೆ ಮಾಡಿ ಕೊಡ್ತೇನೆ, ಮತ್ತೆ ನನಗೆ ಏನೂ ಕೊಡುದು ಬೇಡ ಅಂತ ಹೇಳಿದೆ. ಆಗ ಅವರು ಪೂಜೆ ಮಾಡಿದ್ರು. ನಾನು ಎಂಟು ಗಂಟೆಗೆ ಹೋಗಿದ್ದೆ, ನೀವು ಕೇಳಿದೆ, ಎಂಟು ಗಂಟೆಗೆ ಹೋಗಿದ್ದೆ. ಮನೆಗೆ ಬರುವಾಗ ಪೂಜೆ ಆಗುವಾಗ ಒಂದು ಗಂಟೆ ಆಗಿದೆ. ಅವರಷ್ಟು ಗ್ರಾಚಾರ ಪೀಡೆ ಪರಿಹಾರಾರ್ಥವಾಗಿ ಪೂಜೆ ಮಾಡಿದ್ರು. ಎಷ್ಟು ಕೊಡುದು ಕೇಳಿದ್ರು, ನೀವು ಇಷ್ಟೊತ್ತು ಐದು ಆರು ಗಂಟೆ ಹೊತ್ತು ಪೂಜೆ ಮಾಡಿದ್ರೆ ಎಷ್ಟು ಕೊಡುದು ಕೇಳಿದ್ರು. ನೀವೇನೂ ಕೊಡುದು ಬೇಡ, ಒಂದು ರೂಪಾಯಿ ಕಾಯಿನ್ ಕೊಟ್ಟರೆ ಸಾಕು ಅಂತ ಹೇಳಿದೆ. ಆದ್ರೂ ಅವರು ಪುಣ್ಯಾತ್ಮರು ಹತ್ತು ಐನೂರು ರೂಪಾಯಿ ಕೊಟ್ಟರು. ತುಂಬಾ ಬಡವರು. ಆದ್ರೆ ನಾನು ತುಂಬಾ ಸಂತೋಷದಿಂದ ಸ್ವೀಕಾರ ಮಾಡಿದೆ. ಅದೇ ಪೂಜೆ ಅವರ ಮನೆ ಮನೆಯಲ್ಲಿ ಮಾಡಿದಂತಹ ಪೂಜೆ ಇನ್ನೊಂದು ಮನೆಯಲ್ಲಿ ಬ್ರಹ್ಮವನದಲ್ಲಿ ಒಬ್ಬ ಶೆಟ್ರು ಮನೆಯಲ್ಲಿ ಅದೇ ಪೂಜೆ ಇತ್ತು. ಸೇಮ್ ಪೂಜೆ, ಅಷ್ಟೇ ಕೆಲಸ. ಎಂಟು ಗಂಟೆ ಹೋಗಿದ್ದ ಒಂದು ಗಂಟೆಗೆ ಎಷ್ಟು ಕೊಡುದು, ನೀವು ಮಾಡಿದಂತ ಪೂಜೆಗೆ ನಾವು ಎಷ್ಟು ಕೊಟ್ಟರು ಕಡಿಮೆ ಅಂದ್ರು. ಹದಿನೈದು ಸಾವಿರ ಕೊಟ್ಟಿದ್ದಾರೆ ಅವರು. ನಾನು ಕೇಳಿದ್ದಲ್ಲ, ನಾನು ಕಾರ್ ಕಾರ್ ಬಾಡಿಗೆ ಬರೇ ಒಂದು ನಾಲ್ಕೈದು ರೂಪಾಯಿ ಪೆಟ್ರೋಲ್ ಅಂತ ಹೇಳಿದೆ. ಯಾಕಂದ್ರೆ ನಾನು ಒಂದು ಐವತ್ತು ರೂಪಾಯಿ ಐನೂರು ರೂಪಾಯಿ ತಗೊಂಡಾಗ ಛೇ ಅವ್ರು ನನಗೆ ಹಣ ಕೊಡ್ಲಿಲ್ಲ ಅಂತ ನಾನು ಹೊಟ್ಟೆ ಉರಿ ಪಟ್ರೆ ಅವ್ರಿಗೆ ನಾನು ಶಾಪ ಹಾಕಿದ್ರೆ ದೇವರು ಅಲ್ಲಿ ಕೊಡುವುದಿಲ್ಲ. ಹಾಗಾಗಿ ಯಾರೇ ಆಗ್ಲಿ ನೊಂದವರಿಗೆ, ಬೆಂದವರಿಗೆ, ಅಸಹಾಯಕರಿಗೆ ನಾವು ಪುರೋಹಿತರಾದವರು ಅವರ ಮನ ಧರ್ಮವನ್ನ ಅರಿತು ಕಾರ್ಯವನ್ನು ನಿರ್ವಹಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಮುಂದಿನ ಆ ಸಮ್ಮೇಳನವನ್ನು ನಮ್ಮಲ್ಲಿ ಮಾಡಬೇಕು ಅಂತ ಯೋಚನೆ ಹಾಕಿದ್ದೇವೆ. ಮೂರ್ನಾಲ್ಕು ಅರ್ಜಿ ಬಂದಿದೆ ಅಂತ ಅರ್ಜಿಯನ್ನು ಕೊಡ್ತಾರೆ ನಮ್ಮ ವಿಜಯಕುಮಾರ್ ಅವರು. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಗುರುಮಠ, ಸರಿಯಾದ ಗುರುಮಠ ಇದ್ದು ಚಿಮ್ಮನಗಟ್ಟೆಯಲ್ಲಿ, ಅಲ್ಲಿ ಒಂದು ಮಾಡುವುದು ಒಳ್ಳೆಯದು. ಅದ್ರ ನೇತೃತ್ವವನ್ನು ಸನ್ಮಾನ್ಯ ಭಾರ್ಗವಾಚಾರ್ಯರು ಅವರು ಕೇಶವಾಚಾರ್ಯರು ವಹಿಸಬೇಕು. ಯಾಕಂದ್ರೆ ಗೋಕರ್ಣದಲ್ಲಿ ನಭೂತೋ ನ ಭವಿಷ್ಯತಿ ಎಂಬಂತೆ ಸಮ್ಮೇಳನವನ್ನು ಮಾಡಿದವರಾಗಿದ್ದಾರೆ.
ಅವರು ಅರ್ಜಿಯನ್ನು ಕೊಡ್ತಾರೆ. ಅನುಕೂಲ ಆದ್ರೆ ನಮಗೊಂದು ಅವಕಾಶ ಕೊಡಬೇಕಾಗಿ ವಿಜ್ಞಾಪಿಸಿಕೊಳ್ಳುತ್ತಾ, ನನಗೆ ಹೋಗ್ಲಿಕ್ಕೆ ಹೋಗುವಂತ ಅವಕಾಶ ಕಲ್ಪಿಸಿಕೊಡ್ಬೇಕಾಗಿ ವಿಜ್ಞಾಪಿಸಿಕೊಳ್ಳುತ್ತಾ, ಸರ್ವರಿಗೂ ಸನ್ಮಂಗಳವಾಗಲಿ. ಮತ್ತೊಮ್ಮೆ ನಾವೆಲ್ಲರೂ ಭೇಟಿಯಾಗೋಣ. ಈ ಸಂಸ್ಥೆ ಎನ್ನುವಂತಹದ್ದು ಇನ್ನು ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ, ಅಮೃತ ಮಹೋತ್ಸವ, ಶತಮಾನೋತ್ಸವ ಮಾಡುವಂತ ಯೋಗ ಭಾಗ್ಯ ಸೌಭಾಗ್ಯವನ್ನ ಭಾವನಾರಾಯಣ ಸ್ವಾಮಿ ಭದ್ರಾವತಿ ತ್ರಯಂಬಕೇಶ್ವರ ಅನುಗ್ರಹಿಸಿ ಕೊಡಲಿ ಅಂತ ನನ್ನ ಮಾತಿನ ಬಗ್ಗೆ ಚುಕ್ಕಿಯನ್ನು ಇಡ್ತೇನೆ.
కర్ణాటక రాష్ట్ర అధ్యక్షులు బసవరాజ్ శెట్టి గారు చెప్పింది ఏంటంటే, ముందుగా ఆయన చెప్పింది తర్వాత చెప్తాను. ముందుగా కర్ణాటక రాష్ట్ర అధ్యక్షులతో పాటు ఆ, ఇంకా అక్కడ కర్ణాటక గురుపీఠం వారు, తుమ్మినకట్టె గురుపీఠం వారు ముందు సభ అక్కడ మన ఆ, తుమ్మినకట్టె గురుపీఠంలో చేయాలని మనవి చదివించారు. దాన్ని అధ్యక్షులు వారు పరిశీలించి, కమిటీ వారు పరిశీలించి తర్వాత నిర్ణయం తీసుకుంటారు.